ಮಾರ್ಕೆಟಿಗೆ ಬರಬೇಕಾದ್ರೆ ಮುಂಜಾನೆಗೆ ಜಿಲ್ಲಾಧ್ಯಕ್ಷಗೆ ಹೇಳ್ತಿದ್ದೆ ಮಾರ್ಕೆಟ್ ಮುಂಚೆ ಬರ್ತಿದ್ರಲ್ಲ ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಹೆಂಗಿರ್ತಿತ್ತು ಈಗ ಹೆಂಗಿದೆ ಅಂತೇಳಿ ಸುಮ್ಮನೆ ಕೇಳ್ತಾ ಇಲ್ಲ ಅಣ್ಣ ಗೊಜ್ಜೆ ಇರ್ತಿತ್ತು ಇವಾಗ ರೋಡ್ ನೀಟಾಗಿದೆ ಅಂತ ಹೇಳಿದ್ರು ಈಗ ಆಯ್ತಾ ಒಂದು ವರ್ಷ ಎರಡು ವರ್ಷದಲ್ಲಿ ಆಯ್ತಾ ಅಂದರು ಇಲ್ಲ ಮೂರು ವರ್ಷದ ಹಿಂದೆ ಆಯ್ತು ಅಂದರು ಅಂದರೆ ನೀವೆಲ್ಲ ಮರ್ತಿರ್ತೀರಲ್ಲ ಹಾಗಾಗಿ ನಿಮ್ಮೆಲ್ಲರಲ್ಲೂ ಇವತ್ತು ನಾನು ಭಾಳ ಜವಾಬ್ದಾರಿಯುತವಾಗಿ ಬಂದಿದ್ದೀನಿ ಇಲ್ಲಿ ಯಾವುದೇ ಪಕ್ಷ ಆಗಲಿ ಯಾವುದೇ ಬೇರೆ ರೀತಿಯ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ ಒಂದು ನಾನ್ನೂರ ಮೂವತ್ತು ಅಂಗಡಿ ಎಂಬತ್ನಾಲ್ಕು ನಾನೂರ ಎಂಬತ್ತೇಳು ಅಂಗಡಿಗಳು ಏನಿದೆ ಅದು ಒಟ್ಟಿಗೆ ಈ ಆ ರಾಜ್ ಆಗಬೇಕು ಅಂತ ನಿಮ್ದು ಏನು ಮನವಿ ಇದೆ ಆ ಮನವಿ ಖಂಡಿತವಾಗ್ಲೂ ನಾಳೆ ಬೆಳಗ್ಗೆ ಹತ್ತು ಗಂಟೆಯೊಳಗೆ ಸಾಕಾರ ಆಗೋಂಥದ್ದು ಚಂದ್ರ ಎಷ್ಟು ಸತ್ಯ ಸತ್ಯ ಆಗ ಅಂತ ಕೆಲಸ ಆಗುತ್ತೆ ಮರಿನೋದು ನಾನು ಕಾಂಗ್ರೆಸ್ ದಳ ಬಿ ಜೆ ಪಿ ಅಂತ ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ ನಾನೂರ ಎಂಬತ್ತೇಳು ಅಂಗಡಿಲಿ ಎಲ್ಲ ಪಕ್ಷದವರು ಇದ್ದಾರೆ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟೇ ನನ್ನನ್ನು ದ್ವೇಷ ಮಾಡೋರು ಇದ್ದಾರೆ ಹಾಗಾಗಿ ನನಗೇನು ಅದರದಿಲ್ಲ ಅದೇ ರೀತಿ ಬೇರೆ ಪಾರ್ಟಿಯವರನ್ನು ಪ್ರೀತಿ ಮಾಡೋರು ಇರ್ತಾರೆ ಅದರಲ್ಲಿ ತಪ್ಪು ಅಂತೇಳಿ ನಾನು ಹೇಳೋದಿಲ್ಲ ಅದ್ರ ಒಂದು ಮಾತ್ರ ಇದೆ ಇದು ನಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಆಧಾರ ಆಗಿರೋಂಥ ಸ್ಥಳ ಇಲ್ಲಿರೋರು ಯಾರೂ ಸೈಡ್ ಬಿಸ್ನೆಸ್ ಮಾಡ್ತಾ ಇಲ್ಲ ನಾನ್ನೂರ ಎಂಬತ್ತೇಳು ಜನನು ಪ್ರತಿದಿನ ಈ ಅಂಗಡಿಗೆ ಬಂದು ವ್ಯಾಪಾರ ಮಾಡಿ ತಮ್ಮ ಜೀವನವನ್ನು ಕಟ್ಕೊಳ್ಳೋ ಅಂಥ ಕೆಲಸವನ್ನು ಮಾಡಿದ್ದೀರಿ ನಿಮ್ಮ ಸಂಸಾರವನ್ನು ತೂಗಿಸೋದಕ್ಕೆ ಇದೊಂದೇ ನಿಮಗೆ ಆಧಾರ ಸ್ತಂಭ ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಇದರಲ್ಲಿ ಯಾವುದೇ ಪಕ್ಷ ಯಾವುದೇ ರಾಜಕಾರಣ ಇಲ್ಲ ನನ್ನ ಚುನಾವಣೆ ಇನ್ನೂ ಮೂರು ವರ್ಷ ಇದೆ ನನಗೆ ಯಾವುದು ಅರ್ಜೆಂಟಾಗಿ ಚುನಾವಣೆ ಆಗಬೇಕಲ್ಲ ನಿಮ್ಮ ಹತ್ರ ಯಾವುದೂ ಓಟ್ ಕೇಳಕ್ಕೆ ಬಂದಿಲ್ಲ ಆದ್ರೂ ಒಂದು ನಿಮಗೆ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಕೊಡ್ತೀನಿ ನಾನು ಎಂ ಪಿ ಅವ್ರ ಹತ್ರನೂ ಮಾತಾಡ್ತೀನಿ ನಿಮಗೋಸ್ಕರ ಎಮ್ ಎಲ್ ಎ ಅವ್ರ ಹತ್ರನೂ ಬರ್ತೀನಿ ಯಾರು ನಾನೂರ ಎಂಬತ್ತೇಳು ಅಂಗಡಿಗೆ ಇರೋ ಅಂಗಡಿಯವ್ರು ಬಿಟ್ಟು ಬೇರೆ ಯಾರಾದರೂ ಒಬ್ಬರು ಹರಾಜು ಹಾಕಕ್ಕೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆ ವಿಚಾರದಲ್ಲಿ ರಾಜಿ ಇಲ್ಲ ಯಾರು ಕೂಡ ಹಾಕಬಾರ್ದು ಅವ್ರು ಯಾರು ಹಾಕಿದ್ರೂ ನಿಮ್ಮ ಅಂಗಡಿ ಖಾಲಿ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಾನು ನಿಮ್ಮ ಜೊತೆ ಗಟ್ಟಿಯಾಗಿರ್ತೀನಿ ಅದು ಎಷ್ಟೇ ಕಷ್ಟ ಆಗಲಿ ಜಗತ್ತು ಪ್ರಳಯ ಆಗಲಿ ನಾನು ನಿಮ್ಮ ಜೊತೆ ಇರ್ತೀನಿ ಯಾರು ಇಲ್ಲಿ ಅಂಥವ್ರು ಹಾಕೋದೋ ಬೇಡೋ ಅಂತ ಯೋಚನೆ ಮಾಡೋರಿಗೂ ಇದು ಎಚ್ಚರಿಕೆ ಅಂತೇಳಿ ಹೇಳ್ಕೊಳ್ಳಿ ನಾನು ಯಾವುದೇ ಮುಲಾಜಿಗಳ್ಗಾಗಲ್ಲ ಪ್ರೀತಮ್ ಗೌಡ ಒಂದ್ಸಲಿ ನಾನು ಹೇಳ್ತಿದ್ದೀನಿ ಹಾಕಿದ್ರು ಕೂಡ ಆ ಅಂಗಡಿ ಹಾಕಿರಲ್ ಯಾರು ಒರಿಜಿನಲ್ ಓನರ್ ಮುಂಚೆಯಿಂದ ಜೀವನ ಮಾಡ್ಕೊ ಬಂದಿದ್ದಾನೆ ನಾನು ಅವನ ಪರ ನನ್ನ ಸ್ನೇಹಿತ ಯಾರು ಹಾಕಿದ್ರು ನಾನು ಅವನ ವಿರುದ್ಧ ಇಷ್ಟು ಕ್ಲಾರಿಟಿ ಸಿಕ್ತಾ ನಿಮ್ಗೆ ಮಾರ್ಕೆಟ್ ವಿಚಾರದಲ್ಲಿ ಯಾವ್ದು ಕಾಂಪ್ರಮೈಸ್ ಇಲ್ಲ ಯಾರಾದ್ರೂ ಹೊರಗಡೆ ಅವ್ರು ಬಂದಿ ನಮ್ಗೆ ಅಂಗಡಿ ಹಾಕಬೇಕು ಈ ರಾಜ್ ಹಾಕಬೇಕು ನಾವೀ ಅಂಗಡಿ ಮಾಡ್ಕೋಬೇಕು ಅಂದರೆ ಬೇರೆ ಮಳಿಗೆಗಳನ್ನ ತೋರಿಸೋಣ ಅವ್ರು ಅದ್ರಲ್ಲಿ ಹಾಕೊಳ್ಳಿ ಹತ್ತಾರು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ತಮ್ಮ ಇಡೀ ಜೀವನವನ್ನು ಕಟ್ಕೊಂಡು ಇಲ್ಲಿ ಯಾರು ಅಂಗಡಿಯನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ ಅವ್ರ ಜಾಗಕ್ಕೆ ಬೇರೆಯವರು ಯಾರೇ ಬಂದ್ರೂ ಅದನ್ನು ಬಿಡೋದಿಲ್ಲ ನೀವು ಯಾರೂ ತಲೆ ಕೆಡ್ಸ್ಕೊಬಿಡಿ ಒಟ್ಟಿಗೆ ಈ ಟೆಂಡರ್ ಆಗುತ್ತೆ ಅದೇನು ಸರ್ಕಾರಿ ಶುಲ್ಕ ವಿಧಿಸುತ್ತಾರೆ ಆ ವಿಸ್ತಾನ ನಾವೇನೇ ವಿಧಿಸಿದಂಥ ಹಣವನ್ನು ನಾವೇ ಕಟ್ಟಿ ಅಂಗಡಿ ಮತ್ತೆ ನಮ್ಮ ಹೆಸರು ಅಂಥ ಪ್ರಕ್ರಿಯೆ ಏನಿರುತ್ತೆ ಟೆಕ್ನಿಕಲಾಗಿ ಆ ಕೆಲಸ ಮಾಡೋಣ ಅದನ್ನು ಬಿಟ್ಟು ಎಷ್ಟೇ ಶಕ್ತಿ ಇರೋನು ಇರಲಿ ಎಂ ಪಿಗಿಂತ ಯಾರು ಶಕ್ತಿಯುತ ಇರಲ್ಲ ನಮ್ಮ ಎಮ್ ಎಲ್ ಎಗಿರೋ ಸ್ವರೂಪವ್ರಿಗಿಂತ ಯಾರು ಶಕ್ತಿಯುತ ಇರಲ್ಲ ನಿಮ್ಮ ಜೊತೆ ಸಾಮಾನ್ಯ ವ್ಯಕ್ತಿ ನಾನು ನಿಮ್ಮ ಜೊತೆ ಇದ್ದೀನಿ ನಾವೆಲ್ಲರೂ ಸರ್ ನಿಮ್ಮ ಜೊತೆ ಇರ್ತೀವಿ ಇದರಲ್ಲಿ ಯಾವುದೂ ರಾಜಕಾರಣ ಇಲ್ಲ ನೀವು ಬನ್ನಿ ಅಂತ ಹೇಳಿದ್ರೆ ನಿಮ್ಮ ಜೊತೆ ಹಿಂಗೆ ಬಂದ್ಬಿಟ್ಟು ತಿನ್ಬೇಕಾರೆ ಈಗ ಈರೋ ಎಮ್ ಎಲ್ ಎ ಅವ್ರ ಮನೆಗೆ ಅದರಲ್ಲಿ ಈಗೋ ಪ್ರಾಬ್ಲಮ್ ಇಲ್ಲ ಅಥವಾ ಬರೋದಿಲ್ಲ ಉದ್ದೇಶ ಒಂದೇ ನಮ್ಮಲ್ಲಿರೋ ಮಾರ್ಕೆಟಿನ ಯಾವುದೇ ವ್ಯಕ್ತಿ ಆಗಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಪಕ್ಷಕ್ಕೆ ಸೇರಿರಲಿ ಒಬ್ಬನೇ ಒಬ್ಬರು ಅಂಗಡಿನೂ ಕೂಡ ಆಚೆ ಆಚೆ ಕರ್ದೇಶಂಗಿಲ್ಲ ಯಾರೇ ಹಾಕಿದ್ರು ಕೂಡ ನಮ್ಮ ಇಡೀ ನಾನ್ನೂರ ಎಂಬತ್ತೇಳು ಜನ ಒಟ್ಟಾಗಿ ಅದ್ರ ಜೊತೆ ಪ್ರೀತಮ್ ಗೌಡ ನಾನ್ನೂರ ಎಂಬತ್ತೆಂಟನೇವರು ನಾನ್ನೂರ ಎಂಬತ್ತೊಂಬತ್ತನೇವರು ಮಾನ್ಯ ಶಾಸಕರು ಸ್ವರೂಪವ್ರು ಬರ್ತಾರೆ ನಾನ್ನೂರ ತೊಂಬತ್ತನೇವ್ರು ಸಂಸದರು ಬರ್ತಾರೆ ನಾನೂರ ತೊಂಬತ್ತೊಂದನೇವರು ನಮ್ಮ ಎಮ್ ಎಲ್ ಸಿ ಸೂರಜ್ ರವಣ್ಣವ್ರನ್ನ ಕರ್ಕೊಂಡು ಬರೋಣ ಯಾರೂ ಕೂಡ ಧೃತಿಗೆಡೋದು ಬೇಡ ಈ ವಿಚಾರದಲ್ಲಿ ಯಾವುದೇ ರಾಜಕಾರಣ ಇಲ್ಲ ನಾನಂತೂ ಪ್ರ ಮೇಯರ್ ನಮ್ಮ ಗಿರೀಶ್ ಯಡಿಯೂರಪ್ಪ ಅವರು ವಿನೂತ್ವಾಗಿದ್ದಾರೆ ಅವ್ರು ನಾನೂರು ಅವ್ರನ್ನೇ ಫಸ್ಟ್ ಮಾಡ್ಕೊಳ್ಳೋಣ ನನಗಿಂತ ಮುಂಚೆ ಅವರನ್ನು ಜೊತೆ ಇಟ್ಕೊಂಡು ನಾವು ಇದರಲ್ಲಿ ಯಾವುದೂ ರಾಜಕಾರಣ ಇಲ್ಲ ಇರೋದು ಒಂದೇ ಅಜೆಂಡಾ ನಾನೂರ ಎಂಬತ್ತೇಳು ಜನಕ್ಕೂ ಅಂಗಡಿ ಒಂದೇ ಒಂದು ಡಿಸ್ಟರ್ಬ್ ಹಾಕೊಡ್ದು ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತೀನಿ ಯಾವುದೇ ಕಾರಣಕ್ಕೂ ಬಿಟ್ಟಿಂಗೀಗ ಒಟ್ಟಿಗೆ ಆಗುತ್ತೆ ಈಗ ನೂರ ಎಂಬತ್ತು ಕರೆದಿರೋದನ್ನು ಮನವಿ ಮಾಡಿದ್ದೀರಿ ನೀವೆಲ್ಲರೂ ದೇವ್ರ ದೈದಿಂದ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಹೋಗಿ ನೋಡಿದ್ರೆ ಎಲ್ಲ ಒಟ್ಟಿಗೆ ಟೆಂಡರ್ ಆಗಿರುತ್ತೆ ಆ ಸಂದರ್ಭದಲ್ಲಿ ಒಂದು ಹದಿನೈದು ದಿನ ಒಂದು ತಿಂಗಳು ಸಮಯ ಇರುತ್ತೆ ಅವ್ರವ್ರ ಅಂಗಡಿಗೆ ಅವ್ರವ್ರ ಹಾಕೋದು ಬಿಟ್ಟು ಬೇರೆ ಯಾರು ಒಬ್ಬರು ಹಾಕಿದ್ರು ಕೂಡ ನಾನು ಅದನ್ನು ಭಾಳ ವೈಯಕ್ತಿಕವಾಗಿ ತಳ್ತೀನಿ ಯಾವುದೇ ಶಕ್ತಿ ಬಂದರೂ ನಿಮ್ಮನ್ನ ಅಂಗಡಿಯಿಂದ ಅಲ್ಲಾಡ್ಸಕ್ ಆಗೋದಿಲ್ಲ ಯಾರೋ ಖುಷಿ ಕೊಟ್ಟಿದ್ರೆ ನಾನು ಅವ್ರು ಯಾರು ಬಂದಿರ್ತಾರೆ ಅವ್ರನ್ನ ಸೂಟ್ಸ್ ಮಾತಾಡ್ಬೇಕು ಕಾಫಿ ಕುಡ್ಸ್ ಮಾತಾಡ್ಸ್ಬೇಕು ಪಕ್ಕದಲ್ಲಿ ಕರ್ಕೊಂಡು ಹೋಗಿ ಮಾತಾಡ್ಬೇಕು ಅದು ಮಾತಾಡ್ಸೋಣ ಅದ್ರಲ್ಲಿ ಯಾವುದು ಏನು ತಲೆ ಕೆಡ್ಸ್ಕೊಬಿಡಿ ಆದರೆ ನೀವು ನಿಮ್ಮ ಅಂಗಡಿ ಅಲ್ಲ ನಂದು ಇದೇನಾಗ್ತಿದೆಯ